ಸರ್ ಹೇಳ್ರಿ, ಹೆಂಗ್ ನಡೆದಿದೆ ಆ ವಾರ್ಡ್ನಲ್ಲಿ ಪ್ರಚಾರ? ಎಷ್ಟು ವಾರ್ಡ್ಗಳನ್ನು ಗೆಲ್ತೀರ ಅನ್ನೋ ವಿಶ್ವಾಸದಲ್ಲಿದ್ದೀರಿ? ಏನ್ ಹೇಳ್ತಾ ಇದ್ದಾರೆ ಜನ ಎಲ್ಲ ಪ್ರಚಾರಕ್ಕೆ ಹೋದಾಗ?
ಇಲ್ಲ ಸ್ ಇಲ್ಲ ಸರ್, ನಮ್ಮನ್ನ ಇಲ್ಲಿ ಹಾವೇರಿ ಜಿಲ್ಲಾ ಕಾಂಗ್ರೆಸ್ಸಿಂದ ನಮ್ಮನ್ನ ಉಸ್ತುವಾರಿಯಾಗಿ ಹಾಕಿದ್ದಾರೆ. ಇಲ್ಲಿ ಅಬ್ಸರ್ವರ್ ಆಗಿ ನಮ್ಮ ಪ್ಯಾಟಿಗೌಡರ ಪರವಾಗಿ ನಮ್ಮ ಮೂರನೇ ವಾರ್ಡಿಗೆ ಪ್ರಚಾರ ಮಾಡ್ಲಿಕ್ಕೆ ಬಂದಿದ್ದೇವೆ. ನಾವು ಆಯಿತು, ನಮ್ಮ ಕಿರಣಗೌಡ ಪಾಟೀಲ್ರಾಯಿತು, ನಮ್ಮ ಬಾಬರ್ ಬೋವಾಜರಾಯಿತು, ಹಾಗೆ ನಮ್ಮ ಗದಿಗೆಪ್ಪಣ್ಣ ನೆಲೆಗೊಲ್ಲರಾಯಿತು, ಈ ಒಂದು ವಾರ್ಡ್ಗೆ ಉಸ್ತುವಾರಿ ಹಾಕಿದ್ದಾರೆ. ನಮ್ಮ ನೀವು ಬಂದು ಎರಡು ದಿವಸ ಆಯ್ತು ನಾವಿಲ್ಲಿ ಬಂದು. ನಾವಿಲ್ಲೆಲ್ಲ ಬನ್ನಿಕೋಡ್ ಸಾಹೇಬರು ಮತ್ತು ವಿ banakar ಸಾಹೇಬರು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಯೋಜನೆಗಳೆಲ್ಲ ಕೊಟ್ಟಿದ್ದು ನೋಡಿದವಾಗ ಜನ ಜನ ಹೇಳ್ತಾ ಇರೋದು ಒಂದೇ ಆಶ್ವಾಸನೆ, ಇಲ್ಲಪ್ಪ ಎರಡೂವರೆ ವರ್ಷ ಸರ್ಕಾರದ ಋಣದಲ್ಲಿ ನಾವಿದ್ದೀವಿ, ಎರಡೂವರೆ ವರ್ಷ ಸರ್ಕಾರದ ಅನ್ನ ತಿಂತಾ ಇದ್ದೀವಿ, ಎರಡೂವರೆ ವರ್ಷ ಸರ್ಕಾರದ ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ, ಎರಡೂವರೆ ವರ್ಷ ಸರ್ಕಾರ ಕೊಟ್ಟಂತಹ ಈ ಒಂದು ಕರೆಂಟಲ್ಲಿ ನಾವು ಬೆಳಕಲ್ಲಿದ್ದೀವಿ, ಎರಡೂವರೆ ವರ್ಷ ಸರ್ಕಾರ ಕೊಟ್ಟಂಥ ಎರಡು ಸಾವಿರ ರೂಪಾಯಿ ದುಡ್ಡು ತೊಗೊಂಡು ನಾವು ಮನೆತನ ನಡೆಸ್ತಾ ಇದ್ದೀವಿ. ಆ ಒಂದು ಋಣ ತೀರಿಸ್ಬೇಕಂದ್ರೆ ನಾವು ಪ್ಯಾಟಿಗೌಡ್ರಿಗೆ ಮತ ಕೊಡ್ಬೇಕಂತ ಈ ಕ್ಷೇತ್ರದ ಜನ, ಈ ವಾರ್ಡ್ ಜನ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಸೂರ್ಯಚಂದ್ರ ಅವರು ಎಷ್ಟು ಒಂದು ಜೀವನಕ್ಕೆ ಬೆಳಕು ಕೊಡ್ತಾರೋ, ಪ್ಯಾಟಿಗೌಡರು ಸಹ ಈ ವಾರ್ಡ್ಗೆ ಅಷ್ಟು ಒಂದು ಪುಣ್ಯದ ಕೆಲಸ ಮಾಡಿದ್ದಾರೆ. ಯಾವುದೋ ಒಂದು ಇಲ್ಲಿ ಸಮುದಾಯ ಇದು ಒಂದು ಸ್ಮಶಾನಕ್ಕೆ ಹೋಗೋಕೆ ರಸ್ತೆ ಇರಲಿಲ್ಲ, ತಮ್ಮ ಸ್ವಂತ ದುಡ್ಡೆಲ್ಲ ಐದು ಲಕ್ಷ ರೂಪಾಯಿ ಕೊಟ್ಟು ಸ್ಮಶಾನಕ್ಕೆ ಒಂದು ದಾರಿ ಮಾಡಿಕೊಟ್ಟು ಒಂದು ಸಡ್ಡು ಹಾಕಿಕೊಟ್ಟಿದ್ದಾರೆ. ಅದೇ ಥರ ಈ ಕ್ಷೇತ್ರದ ಶಾಸಕರು ಆ ಒಂದು ಸ್ಮಶಾನಕ್ಕೆ ಐವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಒಂದು ಒಂದು ಹೆಣ ಉಳಕ್ಕೆ ಜಾಗ ಇಲ್ಲದಂಥ ಒಂದು ಜಾಗಕ್ಕೆ ಒಂದು ದಾರಿದೀಪ ಆಗಿದ್ದಾರೆ. ಇಂಥವೆಲ್ಲ ಒಂದು ಸಾರ್ವಜನಿಕ ಅನುಕೂಲತೆ ನೋಡಿದವಾಗ ಈ ವಾರ್ಡ್ ನಂಬರ್ ಮೂರರಲ್ಲಿ ನಮ್ಮ ಪ್ಯಾಟಿಗೌಡರು ಗೆಲ್ಲುವುದು ನಿಶ್ಚಿತ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.